ನಾನು ಕೊಡಗು ಜಿಲ್ಲೆ ಸೋಮವಾರಪೇಟೆ ಕುಶಾಲನಗರ ತಾಲೂಕು, ಕುಶಾಲನಗರ ತಾಲೂಕಿನಿಂದ ಬಂದಿದ್ದೀನಿ. HB Ramesh ಅಂತ. ನಾನಿಲ್ಲಿ ಬರಲು ಕಾರಣ ನನ್ನ ಆತ್ಮೀಯರಾದ NB Eshwar ಅವರು ಒಂದೆರಡು ತಿಂಗಳಿಂದ ಟ್ರೀಟ್ಮೆಂಟ್ ತಾಳ್ತಾಯಿದ್ರು. ನನಗೆ ಊಟ ಸೇರೋದಿಲ್ಲ, ಮೈಕಾಲು ಸುಸ್ತು, ಕೈಕಾಲು ಸುಸ್ತು, ಈ ರೀತಿಯ ಸಮಸ್ಯೆಗಳಿತ್ತು. ಅದರ ನಿಮಿತ್ತ ಒಂದು 10 ದಿವಸ ಮೊದಲು ಬಂದು ಟ್ರೀಟ್ಮೆಂಟ್ ಇಲ್ಲಿ ಮೆಡಿಸಿನ್ ತಗೊಂಡು ಹೋಗಿದ್ದೆ. ಕ್ಯಾಂಪ್ ಇದೆ ಅಂತ ಹೇಳಿದರು. ಅದನ್ನು ಕ್ಯಾಂಪ್ಗೆ ಬಂದು 18ನೇ ತಾರೀಕು ಸೇರ್ಕೊಂಡಿದ್ದೀನಿ. 18ನೇ ತಾರೀಕಿಂದ ಇಲ್ಲಿವರೆಗೂ ನಮಗೆ ಉತ್ತಮ ಸಲಹೆಯನ್ನು ಕೊಟ್ಟಿದ್ದಾರೆ ಇಲ್ಲಿ ಡಾಕ್ಟ್ರವರು. ಈಗ 5 ದಿವಸದಲ್ಲಿ ಉತ್ತಮ ನನಗೆ ಆರೋಗ್ಯ, ಊಟ ಸೇರ್ತಾಯಿದೆ, ನಿದ್ರೆ ಬರ್ತಾಯಿದೆ, ಕೈಕಾಲೆಲ್ಲ ಮೈ ನೋವು ಕಮ್ಮಿಯಾಗಿದೆ, ವೆಯ್ಟ್ ಲಾಸು ಇಲ್ಲ, ಅಲ್ಲಿಗೆ ಎಷ್ಟಾಗಿದೆ, ಶುಗರು ಕಡಿಮೆ ಆಗಿದೆ, ಉತ್ತಮ ಸ್ಪಂದನೆ ಫಲಿತಾಂಶ ಸಿಕ್ಕಿದೆ. ಮತ್ತು ನಮಗೂ ನಮ್ಮ ಎಲ್ಲ ಈ ಸಮಸ್ಯೆಗಳಿಗೂ ಸರಿಯಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ.